ಮಂದಾಕಿನಿಯೇ ನೀ ಸಿಡಿಲಿನ ಕಿಡಿಯೇ, ಮಂದಾಕಿನಿಯೇ ನಮ್ಮ ಸುಡಬೇಡ ತಡಿಯೇ. ಹೋದ ಕಡೆ ಬಂದ ಕಡೆ ಹುಡುಗರದೆ ಹಿಂಡು, ನನ್ನ ತಲೆ ಸುತ್ತಿತ್ತಲೇ ಇಂದು ನಿನ್ನ ಕಂಡು. ಕದ್ದು ಕದ್ದು ನೋಡ್ತಾರೆ ನೋಡ್ತಾರೆ, ಹೇ ಪಾಪ ಇನ್ನೇನು ಮಾಡ್ತಾರೆ. ನನ್ನ ಕಂಡು ಯಾವ ಗಂಡು ಸುಮ್ಮನೆ ಹೋಗನೆಂದು. ಅರೆ ಮಂದಾಕಿನಿಯೇ ನೀ ಸಿಡಿಲಿನ ಕಿಡಿಯೇ, ಮಂದಾಕಿನಿಯೇ ನಮ್ಮ ಸುಡಬೇಡ ತಡಿಯೇ. ಸಹ್ಯಾದ್ರಿ ಸಾಲಲಿ ಸಂಪಾದ ಕಾಡಲಿ, ತಿಂದುಂಡ ಕೊಬ್ಬಿದಂತ ಜಿಂಕೆನ್ಯಾರು ಹಿಡಿದರು, ಮತ್ತೇಕೆ ತಂದು ಹೀಗೆ ರೋಡಿನಲ್ಲಿ ಬಿಟ್ಟರು. ಅಮಾಯ ಜಿಂಕೆಯ ಮುಟ್ಟೋಕೆ ಆಸೆಯ, ಹಿಡಿಯೋಕೆ ಬಂದ್ರೆ ನೀನು ಬಲೆಗೆ ಬಿದ್ದು ಬಿಡ್ತೀಯ. ಜಂಬವೂ ಜಾಸ್ತಿಯೋ ಅದೇ ನನ್ನ ಆಸ್ತಿಯೋ, ಏನೇ ಆದ್ರೂ ನೀನು ಮಸ್ತು ಮಸ್ತು ಗೊಂಬೆ. ಮಂದಾಕಿನಿಯೇ ನೀ ಸಿಡಿಲಿನ ಕಿಡಿಯೇ, ಮಂದಾಕಿನಿಯೇ ನಮ್ಮ ಸುಡಬೇಡ ತಡಿಯೇ. ಒಂದು ಸ್ವಲ್ಪ ಬೆಂಕಿನ ಒಂದು ಸ್ವಲ್ಪ ಬೆಣ್ಣಿನ ಒಟ್ಟಾಗಿ ರುಬ್ಬಿ ಬ್ರಹ್ಮ ನಿನ್ನ ಮೈಯ ಮಾಡಿದ. ಅಬ್ಬಬ್ಬ ಬಾರಿ ರಸಿಕ ನಿಜಕ್ಕೂ ಆ ಕಲಾವಿದ. ಇಂದ್ರನು ಬೇಡಿದ ಚಂದ್ರನು ಕಾಡಿದ, ಅವ್ರು ಯಾರು ಬೇಡ ಅಂದೆ ಆಗ ನಿಂಗೆ ನೀಡಿದ. ಇದೆ ಎಂತಹ ಭಾಗ್ಯವೋ ನೀನೇ ನನ್ನ ಯೋಗ್ಯವೋ, ಅಂಕೆ ಮೀರಿ ಆಡಬೇಡ ಯಾಕೋ ಶಂಕೆ ಬರ್ತಿದೆ. ಮಂದಾಕಿನಿಯೇ ಮಂದಾಕಿನಿಯೇ ನೀ ಸಿಡಿಲಿನ ಕಿಡಿಯೇ, ಮಂದಾಕಿನಿಯೇ ನೀ ಸುಡಬೇಡ ತಡಿಯೇ. ಹೋದ ಕಡೆ ಬಂದ ಕಡೆ ಹುಡುಗರದೆ ಹಿಂಡು, ನನ್ನ ತಲೆ ಸುತ್ತಿತ್ತಲೇ ಇಂದು ನಿನ್ನ ಕಂಡು. ಕದ್ದು ಕದ್ದು ನೋಡ್ತಾರೆ ಪಾಪ ಇನ್ನೇನು ಮಾಡ್ತಾರೆ, ನಿನ್ನ ಕಂಡು ಯಾವ ಗಂಡು ಸುಮ್ಮನೆ ಹೋಗದಂದು. ಅರೆ ಮಂದಾಕಿನಿಯೇ ನೀ ಸಿಡಿಲಿನ ಕಿಡಿಯೇ, ಮಂದಾಕಿನಿಯೇ ನೀ ಸುಡಬೇಡ ತಡಿ. ಮಂದಾಕಿನಿಯೇ ನೀ ಸಿಡಿಲಿನ ಕಿಡಿಯೇ, ಮಂದಾಕಿನಿಯೇ ನಮ್ಮ ಸುಡಬೇಡ ತಡಿಯೇ. ಹೋದ ಕಡೆ ಬಂದ ಕಡೆ ಹುಡುಗರದೆ ಹಿಂಡು, ನನ್ನ ತಲೆ ಸುತ್ತಿತ್ತಲೇ ಇಂದು ನಿನ್ನ ಕಂಡು. ಕದ್ದು ಕದ್ದು ನೋಡ್ತಾರೆ ನೋಡ್ತಾರೆ, ಹೇ ಪಾಪ ಇನ್ನೇನು ಮಾಡ್ತಾರೆ. ನನ್ನ ಕಂಡು ಯಾವ ಗಂಡು ಸುಮ್ಮನೆ ಹೋಗನೆಂದು. ಅರೆ ಮಂದಾಕಿನಿಯೇ ನೀ ಸಿಡಿಲಿನ ಕಿಡಿಯೇ, ಮಂದಾಕಿನಿಯೇ ನಮ್ಮ ಸುಡಬೇಡ ತಡಿಯೇ. ಸಹ್ಯಾದ್ರಿ ಸಾಲಲಿ ಸಂಪಾದ ಕಾಡಲಿ ತಿಂದುಂಡ ಕೊಬ್ಬಿದಂತ ಜಿಂಕೆನ್ಯಾರು ಹಿಡಿದರು, ಮತ್ತೇಕೆ ತಂದು ಹೀಗೆ ರೋಡಿನಲ್ಲಿ ಬಿಟ್ಟರು. ಅಮಾಯ ಜಿಂಕೆಯ ಮುಟ್ಟೋಕೆ ಆಸೆಯ, ಹಿಡಿಯೋಕೆ ಬಂದ್ರೆ ನೀನು ಬಲೆಗೆ ಬಿದ್ದು ಬಿಡ್ತೀಯ. ಜಂಬವೂ ಜಾಸ್ತಿಯೋ ಅದೇ ನನ್ನ ಆಸ್ತಿಯೋ, ಏನೇ ಆದ್ರೂ ನೀನು ಮಸ್ತು ಮಸ್ತು ಗೊಂಬೆ.